Hi friends, good morning. Welcome to Shwetha Sri lifestyle YouTube channel. ಇವತ್ತು ಸಂಡೇ, ನಾವು ಬೆಳಗ್ಗೆನೇ ಊರಿಗೆ ಹೋಗ್ತಾ ಇದ್ದೀವಿ.
ಗ್ರಾಮ ಪಂಚ ಗಿರಿ ಪಂಚ ಎಲ್ಲ
ಸೊ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಸೊ ಮೋಡ ಕವಿದ ವಾತಾವರಣ, ಮಳೆ ಬರೋ ಥರ ಇದೆ. ವೆದರ್ ತುಂಬ ಚೆನ್ನಾಗಿದೆ. ಸೊ ಊರಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ.
ಸೇರಿ ಬಾಚೇನಹಟ್ಟಿ ಗ್ರಾಮ ಪಂಚಾಯತಿ ಅಂತ ಆಗೈತೆ. ಅದರಲ್ಲಿ ಅಧ್ಯಕ್ಷನ್ ಮಾಡ್ಕೊಂಡವ್ರು ಒಬ್ಬ ಅವನು ಬಾಚೇನಹಟ್ಟಿ.
ನಿನಗೋಸ್ಕರ.
ಮೋನುಗೆ ದೊಡ್ಡ ರೊಟ್ಟಿ ಮಾಡೋಕ್ಕೆ.
ನಾನು ಆಳ್ಗೆ ಹೇಳಿದ್ದೆ, ಅಯ್ಯೋ ಹೋಗಂತ ಹುಡುಗರು ಬರ್ತಾರೆ, ಕೆಲ್ಸದವ್ರು ಬರ್ತೀವಿ ಅಂದರು.
ಬರಕ್ ಹೇಳಿ, ನಾವು ಬರ್ತೀವಿ.
ಎಲ್ಲಿಗೆ?
ಕೇಳ್ತೀನಿ. ಇಲ್ಲ ಕಣೆ, ಬರ್ತೀವಿ.
ಅಜ್ಜಿ ಕೈಲಿ ರೊಟ್ಟಿ ಹಾಕ್ಸ್ಕೊತಾ ಇದ್ದಾರೆ, ರೊಟ್ಟಿ ಬೇಕು ಅಂತ ಹೇಳಿ. ನಾನು ದೋಸೆ ಮಾಡಿದ್ದೆ, ಅಲ್ಲಿ ತಿನ್ನಲಿಲ್ಲ ತಿಂಡಿ, ಬೇಗ ಬಂದ್ವಿ ಬೆಳಗ್ಗೆನೆ. ಸೊ ಹಾಗಾಗಿ ಅಲ್ಲಿ ಊರಲ್ಲಿ ಹೋಗಿ ತಿನ್ನೋಣ ಅಂತ ನಾನು ದೋಸೆ ಹಿಟ್ಟೆಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಅಜ್ಜಿ ರೊಟ್ಟಿ ಮಾಡಿದ್ದೀನಿ ಅಂದರೆ ಅವ್ರಿಗೆ ರೊಟ್ಟಿ ಸಖತ್ ಇಷ್ಟ. ಹಾಗಾಗಿ ನಮ್ಗೆ ರೊಟ್ಟಿನೇ ಹಾಕ್ಕೊಡು ಅಜ್ಜಿ, ದೋಸೆ ಬೇಡ ಅಂತ ಹೇಳಿ ರೊಟ್ಟಿ ಹಾಕ್ಸ್ಕೊಂಡು ತಿಂತಾ ಇದ್ದಾರೆ. ಈಗ ಸಿಕ್ಕಾಪಟ್ಟೆ ಗಾಳಿ ನೋಡಿ, ಮರಗಿಡಗಳೆಲ್ಲ ಹಿಂಗೆ ಅಲ್ಲಾಡ್ತಾ ಇದೆ ಅಂತ. ನಾವು ಊರಿಗೆ ಈಗ ಬಂದ್ವಿ. ಸೊ ಊರಿಗೆ ಸ್ವಲ್ಪ ಲಾಸ್ಟ್ ವೀಕೆಲ್ಲ ತಿರುಪತಿಗೆ ಹೋದ್ವಲ್ಲ, ಊರಿಗೆ ಬರಲಿಲ್ಲ. ಅವರೇ ಅತ್ತೆ ಮಾವ ನಾದ್ನೀರೆಲ್ಲ ಬಂದಿದ್ದರು. ಸೊ ಊರಿಗೆ ಬಂದು ಆಗಲೇ ಒಂದು ಟ್ವೆಂಟಿ ಡೇಸೇ ಆಯಿತು. ಹಬ್ಬದಲ್ಲಿ ಬಂದಿದ್ದು, ಊರ ಹಬ್ಬದಲ್ಲಿ. ಹಾಗಾಗಿ ಹೋಗಿ ಬರೋಣ, ನೀನು ಸಂಜೆವರೆಗೂ ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ನಾವು ಎಲ್ಲ ಊರಿಗೆ ಬಂದ್ವಿ ಈಗ. ಸೊ ಊರಿಗೆ ಬಂದು ಹೊಲದ ಹತ್ರ ಹೋಗಿ ಆಮೇಲೆ ಬರುವಂಥದ್ದು. ಸಿಕ್ಕೈತೆ, ತಿನ್ನಿ. ನೋಡು ನೋಡು, ಹಂಗೆ ಕುತ್ಕೊಳ್ಳೋದು ಸರಿ, ಕುತ್ಕೋ. ಬೇಡ ಸಾಕು, ರೊಟ್ಟಿನೇ ಸಾಕೈತೈತೆ ಬಿಡಿ, ಚೆನ್ನಾಗೈತೆ. ಮನೆ ಹಿಂದೆ ತೋಟಕ್ಕೆ ಬಂದಿದ್ದೀವಿ ಈಗ. ಸಿಕ್ಕಾಪಟ್ಟೆ ಬಿಸಿಲು ನೋಡಿ, ಎಷ್ಟೊಂದು ಬಿಸಿಲು ಬಂದೈತೆ. ನುಗ್ಗೆ ಸೊಪ್ಪು ಐತೆ ಅಂದರು, ಅದಕ್ಕೆ ಸೊ ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ಕಿತ್ಕೊಳ್ಳೋಣ ಅಂತ ಈಗ ಬಂದಿದ್ದೀವಿ.
ನನ್ ತೋರ್ಸಮ್ಮ.
ನನಗೆ ತರಕಿಲ್ವೇನ್ರೋ?
ಮೋನದು ಚಿಕ್ಕ ತೆಂಗಿನಕಾಯಿ.
ಐಸ್ ಕ್ರೀಮ್ ಕದ್ದಿದ್ದಂಗೆ ಐತೆ. ಹಿಂಗಿರೋದ್ರೆ ತೆಂಗಿನಕಾಯಿ ಜ್ಯೂಸ್ ಕುಡಿಯೋ ತೆಂಗಿನಕಾಯಿ.
ಹ್ಞೂ
ಅಚ್ಚ ಬಿದ್ದೈತೈತೆ.
ನುಗ್ಗೆ ಸೊಪ್ಪು ಚೆನ್ನಾಗಿ ಬಂದೈತೆ. ಅವತ್ತಿಂದ ಕಿತ್ಕೊಳ್ಳಿಲ್ವಲ್ಲ, ಅದಕ್ಕೆ ಚೆನ್ನಾಗಿ ಬಂದೈತಲ್ವ ಈಗ.
ನಾನು ಕತ್ತರಿಸ್ಬಿಡೋಣ ಅಲ್ಲಿ ಇರ್ಬಿ ಹುಡ್ಗ ಇದಿಟ್ಬಿಟ್ಟು.
ಅಲ್ಲ ನೋಡಮ್ಮ.
ಹ್ಞೂ ಇರುವೆಗೂಡ್ ಮೇಲೆ ಕಾಲಿಕ್ಬಿಟ್ಟು ಓಡೋದ್ಲು, ನಾನು ಬರಲ್ಲ ಅಂತ.
ಅಲ್ಲ ಅವ್ ನೋಡು, ಅಲ್ಲಿ ಸೆತ್ತೆ ಮೇಲೆ ಅವ್ ನೋಡು ಇರ್ಬಾ.
ನುಗ್ಗೆ ಸೊಪ್ಪು ಲೋಡು, ಒಂದೇ ಪಿಂಗ ಬತ್ತಾಯ್ತಲ್ಲಿ ಕಾಂಪೌಂಡ್ ಮೇಲೆ. ಶ್ ಓಡ್ಸ್.
ಇದು ನುಗ್ಗೆ ಸೊಪ್ಪು ಬಿಳೇದು ಚೆನ್ನಾಗೈತೆ,
ಮಮ್ಮಿ.
ಹ್ಞೂ ಇದು ಚೆನ್ನಾಗಿ ಹೊಡ್ಕೊಂಡೈತೆ, ಅದಿನ್ನ ಚಿಕ್ಕದು ಪರಂಗಿ ಗಿಡ.
ಅದು ಚೆನ್ನಾಗೈತೆ.
ನಾವು ಮೊನ್ನೆ ಪರಂಗಿ ಹಣ್ಣು ತಂದಿದ್ದೆ, ಅದ್ರದ್ದು ಬೀಜ ಹಾಕಿದ್ದೀನಿ, ಚೆನ್ನಾಗಿತ್ತು ಪರಂಗಿ ಹಣ್ಣು ಸ್ವೀಟಾಗಿ. ಅದಕ್ಕೆ ಅದ್ರದ್ದು ಇಲ್ಲಿಗೆ ತಂದು ಹಾಕೋಣ ಸೊಸಿ ಬಂದಮೇಲೆ ಅಂತ.
ಇದು ಬಾಳೆ ಗಿಡ ಮುರ್ಕೊಂಬಿಟ್ಟದ್ ನೋಡವ ಬಾಳೆಗೊನೆ.
ಹ್ಞೂ ಬಗ್ಗೋಗ್ಬಿಟ್ಟೈತೆ.
ಬಾ ಇಲ್ಲಿ ಬಂದ್ ನೋಡ್ಕೊಂಡ್ರೆ
ಇದು ಗೆಣಸು, ಇದು ಮರಗೆಣಸಿನ ಗಿಡ. ಗೆಣಸು ಭೂಮಿ ಒಳಗಿರುತ್ತೆ, ನಾವು ಅದನ್ನು ಅಗದು ತೆಗಿಬೇಕು. ಸೊ ಮರಗೆಣಸಿನ ಗಿಡನೂ ಹಾಕಿದ್ದಾರೆ. ಎಲ್ಲ ಕ್ಲೀನ್ ಮಾಡವ್ರೆ, ಸತ್ತೆ ಎಲ್ಲ ಕಿತ್ತು. ಫುಲ್ ಏನು ಸೊಪ್ಪು ಸೊಪ್ಪಿಗೆ ಚೆಲ್ತೀರಾ?
ಕಾಳು ಹಾಕ್ತೀನಿ, ತೊಗರಿ ಕಾಳು
ಏನು ಕಾಳು? ತೊಗರಿ ಕಾಳು.
ತೊಗರಿ ಕಾಳು ಹಾಕಿದ್ನಿ.
ಹಾಂ,
ಅಂಟೆ ಗಿಂಟೆ ಬೀಜ ಅಂತ ಹುಳ್ಳಿ ಬೀಜ
ಅಲ್ಲ ಸೊಪ್ಪು ಒಂದು ಮಡಿ ಸೊಪ್ಪು ಚೆಲ್ಬೇಕಾಗಿತ್ತು. ಏ ಇಲ್ಲೇ ಹತ್ರನೇ ಚೆಲ್ಕೊಳ್ಳಿ, ಬೇಕು ಅಂದಾಗ ಇಲ್ಲೇ ಕಿತ್ಕೋಬೋದು.
ನೀರು
ಹೊಲ್ತವಾದ್ರೆ ಅಲ್ಲಿಗೆ ಹೋಗ್ಬೇಕಲ್ಲ ಅವಾಗ ಬೇಕು ಅಂದಾಗ ಕಿತ್ಕೊಂಬರಕ್ಕೆ.
ಹೊಲ್ತಾವ್ ಚೆಲ್ಲೂರ್ಲಿಂದ
ಗಾಳಿ ಸಿಕ್ಕಾಪಟ್ಟೆ ಗಾಳಿ ಐತೆ. ಇಲ್ಲಿ ಹಿಂದೆಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ತೋಟ, ಯಾರ್ದೋ ಅಡಿಕೆ ತೋಟ ಐತೆ. ಅಷ್ಟೇ ಹುಲ್ಲು, ಹಸುಗಳೆಲ್ಲ ಮೇಯ್ತಾ ಇದ್ದಾವೆ. ಈ ಮಳೆಗಾಲದಲ್ಲಿ ಹಳ್ಳಿ ಕಡೆ ಬಂದರೆ ವೆದರ್ ನೋಡಿ ಈ ಥರ ಇರುತ್ತೆ ಊರುಗಳಲ್ಲಿ, ಚೆನ್ನಾಗಿರುತ್ತೆ. ಇದು
ಆ ಬಿಳೆ ನುಗ್ಗಿ ತಿಳ್ಕೊಳವ, ಅದ್ರಲ್ಲಿ ಬಿಳೆ ನುಗ್ಗಿ.
ಅದಾ ಅಲ್ಲ, ಇದು ಮೇಲೆ ಐತಲ್ಲ ಸೊಪ್ಪು,
ಹ್ಮ್ ಕತ್ತರ್ಸ್ಕೊಂತ
ಹೆಂಗೆ ಎಟ್ಕೊಳ್ಳೋದು?
ಬಂದೈತೆ.
ಇದು ನುಗ್ಗೆ ಸೊಪ್ಪೊಂದು ಕೊಂಬೆಗಳಷ್ಟು ಗಟ್ಟಿ ಇರಲ್ಲ ಅಲ್ವಾ, ಹಂಗಂಗೆ ಮುರ್ಕೋಗ್ತೈತೆ. ನುಗ್ಗೆ ಸೊಪ್ಪು ಒಂದಕ್ಕೆ ನೋಡಿ ಔಷಧಿ ಹೊಡಿದೇನೆ ಬೆಳೆಯುವಂಥದ್ದು. ತುಂಬ ಹೆಲ್ತ್ಗೆ ಒಳ್ಳೇದಿದು. ಬಿ ಪಿ ಶುಗರು ಇರುವಂಥವ್ರು ಬೆಳಗ್ಗೆ ಹೊತ್ತು ಇದನ್ನು ಪೌಡರ್ ಮಾಡ್ಕೊಂಡು ಒಂದು ಗ್ಲಾಸ್ ನೀರು ಜೊತೆ ಹಾಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪು ಇವಾಗ ಹೊರದೇಶಗಳಿಗೆಲ್ಲ ಪಾರ್ಸಲ್ ಎಲ್ಲ ಮಾಡ್ತಾರೆ, ತುಂಬ ಬೇಡಿಕೆ ಇದೆ ನುಗ್ಗೆ ಸೊಪ್ಪಿಗೆ. ಈಗ ನುಗ್ಗೆ ಸೊಪ್ಪಿನ ಕೊಂಬೆಗಳು ತುಂಬ ಗಟ್ಟಿ ಇರೋದಿಲ್ಲ, ಅದ್ರ ಮೇಲೆ ಹತ್ತಬಾರ್ದು ಗಿಡದ ಮೇಲೆ. ಕೊಂಬೆಗಳು ತುಂಬ ಸ್ಮೂತಾಗಿರುತ್ತೆ ನೋಡಿ, ಯಾವ ಥರ ಮುರಿಬೋದು ಅಂತ ಈಸಿಯಾಗಿ. ಈ ಸಲ ಇದೇ ಫಸ್ಟು ನುಗ್ಗೆ ಸೊಪ್ಪು ಕೀಳ್ತಾ ಇರೋವಂಥದ್ದು ಮಳೆ ಸ್ಟಾರ್ಟ್ ಆದಮೇಲೆ.
ಅಮ್ಮ ಸ್ಟಾರ್ಟ್ ಮಾಡಿ.
ನುಗ್ಗೆ ಸೊಪ್ಪು ಒಣಗಿಸ್ಬಿಟ್ಟು ಅದನ್ನು ಪುಡಿ ಮಾಡಿ ಸಹ ಕುಡಿಬೋದು, ಅಥವಾ ಸೊಪ್ಪನ್ನೇ ಪಲ್ಯ ಮಾಡ್ಕೊಂಡು ಸಾಂಬಾರು ಮಾಡ್ಕೊಂಡು ತಿಂದರೆ ಅದು ಅಷ್ಟೇ ಹೆಲ್ತಿಗೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗೈತೆ.
ನಮ್ಮನೇಲಿ ನಾವೆಲ್ಲರೂ ತಿಂತೀವಿ, ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಈಗ ಜುಲೈಯಿಂದ ಆಷಾಢ ಸ್ಟಾರ್ಟ್ ಆಗುತ್ತೆ, ಬಟ್ ಒಂದು ತಿಂಗಳು ಮೊದಲೇ ಗಾಳಿ ಸ್ಟಾರ್ಟ್ ಆಗೋಗಿದೆ ಈಗ.
ಹುಳ ಅಂತ ಇದೆ ಅಂತ
ಹಾಗಾಗಿ ಗಾಳಿಗೆ ಸೊಪ್ಪುಗಳೆಲ್ಲ ಹುಳ ಆಗಿಬಿಡುತ್ತೆ.
ಎಲ್ಲಿ?
ಸೊ ಹಾಗಾಗಿ ಎಲ್ಲ ಎಲೆಗಳೆಲ್ಲ ತೂತು ತೂತು ಎಲ್ಲ ತಿ ಹುಳ ತಿಂದಿರೋ ಥರ ಆಗಿಬಿಡುತ್ತೆ.
ಓ,
ನೋಡಿ ಇಲ್ಲಿ ಕರ್ಬೇವಿನ ಸೊಪ್ಪು ಗಿಡ ಹಾಕಿದ್ದಾರೆ ಅತ್ತೆ, ಶುಂಠಿ ಗಿಡ ಎಲ್ಲ ಹತ್ತತ್ರನೇ ಹಾಕ್ಕೊಂಡಿದ್ದಾರೆ.
ಶುಂಠಿ ಎಲ್ಲಿ ಒಳಗಡೆ ಐತದ?
ಬೇಕಂದಾಗ ಇಲ್ಲೇ ಕಿತ್ಕೊಬೋದು ಬಂದು.
ಇಲ್ಲ.
ಕರ್ಬೇವಿನ ಸೊಪ್ಪಿನ ಗಿಡನೂ ಅಷ್ಟೇ ಒಂದು ನಾಲ್ಕೈದು ಹಾಕಿದ್ದಾರೆ. ಹೂವದ ಗಿಡಕ್ಕೆ ಕನಕಾಂಬರ ಗಿಡ ಹಾಕ್ಕೊಂಡಿದ್ದಾರೆ. ಸೊ ಕುಂಬಳಕಾಯಿ ಗಿಡ ಎಲ್ಲ ಹಾಕಿದರು, ಅದು ಅಷ್ಟೇ ಎಲ್ಲ ಖಾಲಿಯಾಗಿದೆ ಈಗ. ಕುಂಬಳಕಾಯಿ ಗಿಡ ಎಲ್ಲ ಎಲ್ಲ ಕಿತ್ಬಿಟ್ಟು ಈಗ ಸೊಪ್ಪು ಚೆಲ್ಕೊಬೋದು. ಅಥವಾ ಇನ್ನೇನು ತೊಗರಿಕಾಯಿ ಬರುತ್ತೆ, ಸೊ ತೊಗರಿಕಾಯಿ ಗಿಡ ಎಲ್ಲ ಹಾಕ್ಕೊಂಡ್ರೆ, ಅಂದರೆ ಈಗ ಹೊಲ ಚೆಲ್ಲೋ ಕಾಲ ಅಲ್ವಾ, ಸೊ ಹಾಗಾಗಿ ನೆಕ್ಸ್ಟು ಮಳೆ ಹುಯ್ದ ಮೇಲೆ ಹೊಲ ರಾಗಿ ಎಲ್ಲ ಚೆಲ್ತಾರೆ, ಆವಾಗ ತೊಗರಿಕಾಯಿ ಹಾಕ್ತಾರೆ. ಅಂದರೆ ಇದು ಬೇಗ ಬರೋದಿಲ್ಲ, ಒಂದು ಮೂರು ನಾಲ್ಕು ತಿಂಗಳು ಬೇಕು ಬರೋದಕ್ಕೆ. ಇವಾಗ ಹಾಕಿದ್ರೂ ಒಂದು ಮೂರು ನಾಲ್ಕು ತಿಂಗಳಾಗುತ್ತೆ.
ಇಲ್ಲಿ ನೋಡಿ ಪರಂಗಿ ಗಿಡ ಎಷ್ಟು ದೊಡ್ಡದಾಗಿದೆ ಅಂತ.
ಎಲ್ಲಿ ಕಾಯಿ ಬಿಟ್ಟಿಲ್ಲ.
ಪರಂಗಿ ಗಿಡ ಅಂದರೆ ಈಸಿಯಾಗಿ ಹೋಗಿ ತೊಗೊಂಬರ್ಬೋದು, ಬಟ್ ನಾವೇ ಗಿಡನ ಬೆಳೆದು ಅದರಲ್ಲಿ ಬರೋವಂಥ ಹಣ್ಣು ತಿಂದರೆ ತುಂಬ ಖುಷಿ ಇರುತ್ತಲ್ವ.
ಪುಟಾಣಿ ಕಾಯಿ.
ಸೊ ಹಾಗಾಗಿ ನಾವು ತಂದಿರೋ ಹಣ್ಣಲ್ಲಿ ಬೀಜ ಇದ್ದಾಗ ಅದನ್ನು ತಂದು ಇಲ್ಲಿ ಹಾಕಿದ್ರೆ ಸೊ ಅದರಿಂದನೇ ಗಿಡ ಆಗುತ್ತೆ.
ಇಲ್ಲಿ ಮೆಣಸಿನ್ಕಾಯಿ. ಓ ಪುಟಾಣಿ, ಅಲ್ಲಿ ಇಲ್ಲಿ ಪುಟಾಣಿ ಕಾಯಿ.
ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇಲ್ಲೊಂದೇ ಒಂದು ಕಾಯಿ ಆಗಿದೆ. ನನ್ನ ಮಗಳು ಅದನ್ನೇ ನೋಡ್ತಾ ಇದ್ದಾಳೆ.
ಅದು ಎಲ್ಲ ತಗೊಂಡಾಯ್ತಾ?
ಹ್ಞೂ ಸೊಪ್ಪು ಮೇಲೈತೆ, ಸ್ವಲ್ಪ ಒಂದು ಕಡ್ಡಿಲಿ ಕೀಳಬೇಕು.
ಅಷ್ಟೊಂದು ದೊಡ್ಡ ಕಡ್ಡಿ ಇದೆಯಾ?
ಅಜ್ಜಿ ಈಗ ಕಡ್ಡಿ ತರ್ತೈತೆ.
ಅಲ್ಲಿ ತನಕ ಐತೆ. ಇಷ್ಟುದ್ದ ಐತೆ ಮರ, ಇಲ್ಲಿಂದ ಇಲ್ಲಿ ತನಕ.
ಗಾಳಿಗೆ ಎಲ್ಲ ಹುಳ ಆಗ್ಬಿಡೈತೆ ನಮ್ಮಲ್ಲೇ ಅಲ್ವಾ?
ಹ್ಮ್
ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಕ್ಲಾರಿಟಿ.
ಹ್ಞೂ
ನಾವು ತೆಗ್ದಿದ್ವಿ.
ಪರಂಗಿ ಗಿಡ ಒಂದೇ ಒಂದು ಕಾಯಿ ಆಗೈತೆ ಇವಾಗ, ಚಿಕ್ಕದು ಪುಟಾಣಿದು. ಹ್ಞೂ ಇಲ್ಲೂ ಒಂದೊಂದು ಎಲೆ ಎಲ್ಲ ಹುಳ, ಗಾಳಿಗೆಲ್ಲ ಹುಳ ಆಗೋ ಥರ ಆಗೈತೆ.
ಗಾಳಿ ಸುಮಾರು ಕೊಡುತ್ತದ.
ಹ್ಞೂ
ಮಮ್ಮಿ ಇಲ್ಲಿ ಟಮಾಟಿ.
ಟೊಮೆಟೊ ಬಿದ್ದೋಯ್ತು ನಿಂತು ತೆಂಗಿನಕಾಯ್ದು. ಗೆಣಸನ್ನ ಕಿತ್ಕೊಂಡು ಬರ್ತಿರೋರು ಕೀರ್ತನ ಅವರು. ಓ ದಪ್ಪ ದಪ್ಪನೇ ಇದೆ. ನಾನು ಗೆಣಸಿಲ್ಲ ಅದರಲ್ಲಿ, ಬರೀ ಗಿಡ ಆಗೈತೆ ಅಂತ ಅಂದ್ಕೊಂಡೆ, ಇನ್ನೂ ಗೆಣಸು ಬಂದಿಲ್ಲ ಅಂತ. ನೋಡಿ ದಪ್ಪ ಗೆಣಸು ಬಂದೈತೆ ಇದು. ಇದಂತೂ ಸಖತ್ ಚೆನ್ನಾಗಿರುತ್ತೆ ಇದು. ನಿಮಗೂ ಇಷ್ಟ ಅಲ್ವೇನಾ? ಸೊಪ್ಪು ಎಲ್ಲ ಸೋಸ್ಕೊಳ್ಳೋಣ. ತುಂಬ ಹುಳ ಆಗಿದೆ ಈಗ, ಗಾಳಿ ಅಲ್ವಾ, ಗಾಳಿಗೆ ಹುಳ ಆಗ್ಬಿಟ್ಟಿದೆ. ನೋಡೋಣ, ಸೋಸ್ಬೇಕು. ಮಳೆ ಅನಿಲ್ ನೋಡಿ ನನ್ನ ಮಗಳು ತಲೆ ಮೇಲೆ ಟವಲ್ ಹಾಕೊಂಡು ಹೋಯ್ತಾವಳೆ. ಮಳೆ ಬರ್ತಾ ಇದೆ ಈಗ. ನಾವೀಗ ಸಂಜೆ ಆಗ್ತಾ ಇದೆ, ಈಗ ಹೊಲದತ್ರ ಹೋಗಿ ಬರೋಣ ಅಂತ ಬರ್ತಾ ಇದ್ವಿ. ಮಳೆ ಸ್ಟಾರ್ಟ್ ಆಯಿತು, ಸಣ್ಣದಾಗಿ ಮಳೆ ಹನಿ ಬರ್ತಾ ಇದೆ. ಮಳೆ ಹನಿಲಿ ನಡ್ಕೊಂಡು ಬರ್ತಾ ಇದ್ರೆ ಈ ಸುತ್ತಮುತ್ತ ಎಲ್ಲ ಹಸಿರು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಮಿಷಿನ್ ಮನೆ ಕಟ್ಸೋಣ ಅಂತ ಹೇಳಿ ಸ್ವಲ್ಪ ಚಿಕ್ಕದಾಗಿ ಒಂದು ಮನೆ ಕಟ್ಸ್ತಾ ಇದ್ವಿ. ಸೊ ಹಾಗಾಗಿ ಅದು ಹೇಗಾಗಿದೆ, ಎಷ್ಟು ಕಟ್ಟಿದ್ದಾರೆ ನೋಡೋಣ ಅಂತ ಬಂದ್ವಿ ಇಲ್ಲಿ. ಸೊ ನನ್ನ ಮಕ್ಕಳು ನೋಡಿ ಸೀಬೆ ಹಣ್ಣು ಗಿಡ ಹುಡ್ಕೊಂಡು ಹೋಗಿ ಹಣ್ಣಿದೆಯಾ ಅಂತ ನೋಡ್ಕೊಂಡು ಬರ್ತಾ ಇದ್ದಾರೆ. ನೋಡ ಎಲ್ಲಿ
ಇವತ್ತು ನೋ ಹಾರ್ವೆಸ್ಟ್, ಇರುವೆ ಹಾರ್ವೆಸ್ಟ್ ಇವತ್ತು.
ಇರುವೆ ಇರುವೆ ಐತಾ?
ಹ್ಮ್ ಇವೆ ಎಲ್ಲ
ಸೀಬೆ ಗಿಡ, ಸೀಬೆ ಗಿಡ ನೋಡಿ ಹೆಂಗಾಗಿದೆ, ಫುಲ್ಲು ಕಪ್ಪಿರುವೆ ಬಂದೈತೆ. ಕಪ್ಪಿರುವೆ ಅದೇನು ಮಾಡಲ್ಲ ಬಿಡ.
ಮಾವಿನ ಗಿಡ
ಎಲ್ಲೈತೋ ಸೀಬೆಕಾಯಿ ಬಿಟ್ಟೈತಾ? ಬಿಟ್ಟಿಲ್ಲ, ಬದನೆಕಾಯಿ ಮಾತ್ರ ಬಿಟ್ಟೈತೆ. ಬದನೆಕಾಯಿ ನಾವು ತಿನ್ನಲ್ಲ.
ಎಲ್ಲ ಐತೆ ಬದನೆಕಾಯಿ.
ಎಲ್ಲೋಡಿಲ್ಲಿ ಅವತ್ತು ಬಾಳೆ ಗಿಡ ನೆಟ್ಟಿದ್ ನೋಡು, ಆಗ್ಲೇ ಚಿಗುರೈತೆ ಅಲ್ಲಿ.
ಓ ಪಿಳ್ಳೆ ಬಾಳೆ.
ಮಳೆ ಹನಿ ಚೆನ್ನಾಗೈತೆ.
ಅಮ್ಮ ಬಾಳೆ ಗಿಡ ಇದನ್ನ ಕುಯ್ಕುಲ್ಲ.
ಹಂಗೆ ಈಗ
ಇನ್ನೊಂದು ಕಿಲೋ.
ಏ ತಡಿಯಮ್ಮ, ನಾವೇನ ತೋರಿಸ್ತೀನಿ.
ಒಬ್ಬೊಬ್ರ ಮನೆಗೆ ಕಟ್ಕೋಬೇಕು.
ಎಲ್ಲೋ ಸೀಬೆಹಣ್ಣು
ಇದನ್ನ ಪುಳ್ಳೆ.
ಇಲ್ಲಿ ಕೀಳು, ನಿಧಾನಕ್ಕೆ ಕಿತ್ತಬೇಕು, ಗಿಡನೇ ಅಲ್ಲಾಡಂಗೆ ಕೀಳ್ಬಾರ್ದು.
ಎಲ್ಲಿ ಎಲ್ಲಿದ್ಯಾ? ಎಲ್ಲ ಬೆಂಗಳೂರಲ್ಲ, ಇದ್ರಲ್ಲ ಮಾಗಡಿಲ
ಅಪ್ಪ ಕಡ್ಡಿ ಕಟ್ಟಿ
ಹೋಗಿ ಬಂದ್ಬಿಟ್ಟು ಆಗಲೇ.
ಹ್ಞೂ
ಆ ಕಡೆ
ಎರಡು, ಇಬ್ರಿಗೂ ಒಂದೊಂದು.
ಇದು ಮಿಷಿನ್ ಮನೆ ಕಟ್ಸಿದ್ದೀವಿ. ಅದು ಸ್ವಲ್ಪ ಮಿಷಿನ್ದೆಲ್ಲ ಮಳೆ ಬಂದರೆ ಹೊರಗಡೆ ಎಲ್ಲ ನೆನೀತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ದೊಡ್ಡದಾಗೆ ಇರಲಿ, ಇಲ್ಲೇನಾದರೂ ಹೊಲದ ಹತ್ರ ಬಂದಾಗ ಒಂಥರ ಚೆನ್ನಾಗಿರುತ್ತೆ. ಸ್ಟವ್ ಇಟ್ಕೊಂಡು ಏನಾದರೂ ಅಡುಗೆ ಮಾಡಿಕೊಂಡು ತಿನ್ಬೋದು.
ಮಿಷಿನ್.
ಈ ಥರ ಮಳೆಗಾಲದಲ್ಲಿ ಬಂದಾಗ ಹೊಲದ ಹತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಒಂದು ಮಿಷಿನ್ ಮನೆ.
ಮಳೆ ಬರ್ತಿದೆ, ಹೊಲದ ಹತ್ರ ಬರ್ತಾ ಇದ್ದೀವಿ. ಗಿಡ ಎಲ್ಲ ಒಂದು ಸ್ವಲ್ಪ ಸೊಪ್ಪು ಇದೆ, ಕಿತ್ಕೊಂಬರೋಣ ಅಂತ. ಆಗಲೇ ಯಾಕೋ ಕ್ಯಾಮ್ರಾ ಫುಲ್ಲು ಬ್ಲ್ಯಾಕಾಗಿ ಬರ್ತಾಯಿತ್ತು, ಇವಾಗ ನನ್ನ ಮಗಳು ಸರಿ ಮಾಡಿಕೊಟ್ಟಿದ್ದಾಳೆ. ಇದೆಲ್ಲ ಹುರುಳಿಕಾಯಿ ಗಿಡ ನೋಡಿ, ಪಕ್ಕದ ಹೊಲದವರು ಮಾರಕ್ಕೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಹುರುಳಿಕಾಯಿ ಗಿಡ ನೋಡಿ. ಗಿಡ ಹಿಂಗೆ ಬಗ್ಸಿ ನೋಡಬೇಕು, ಆಗ ಹುರುಳಿಕಾಯಿ ನೋಡಿ ಇಲ್ಲೆಲ್ಲ ಇದ್ದಾವೆ, ಇರೋವಂಥದ್ದು ಕಾಣಿಸುತ್ತೆ. ಸೊ ಮಾರೋದಕ್ಕೆ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ಗಿಡ ನೋಡಿ, ಇಲ್ಲಿದೆ ಹುರುಳಿಕಾಯಿ, ಸಕ್ಕತ್ತಾಗಿದೆ. ಕಲರ್ ಅಂತೂ ಸೂಪರ್ಬಾಗಿ ಬರ್ತಾ ಇದೆ. ವಿಡಿಯೋಗಂತೂ ಸೇಮ್ ಆ್ಯಸ್ it is ಯಾವ ಕಲರ್ ಇರುತ್ತೋ ಅದೇ ಥರ ಬರ್ತಾ ಇದೆ. ದಂಟು. ಹ್ಞೂ ಹಳ್ಳಿ ಕಡೆ ಬಂದರೆ ಹಿಂಗೆ ಅಲ್ವಾ, ಸೊಪ್ಪು ತರಕಾರಿ ಏನೇನು ಬೆಳೆದಿರ್ತಾರೋ ಎಲ್ಲನೂ ಸಿಗುತ್ತೆ. ಸೊ ಇದು ಅಷ್ಟೇ ದಂಟು ನೋಡಿ ಫುಲ್ ಇದೆ. ಇದು ಎಲ್ಲ ಗಾಳಿಗೆಲ್ಲ ಎಲೆ ಎಲ್ಲ ಒಂಥರ ತೂತು ತೂತಾಗಿದೆ, ಎಲ್ಲ ಹುಳ. ಸೊ ಎಲ್ಲ ಕಿತ್ತಾಕ್ಬಿಟ್ಟು ದಂಟು ಮಾತ್ರ ಬಳಸ್ಕೊಬೇಕು. ಇದು ನೋಡಿ ಇಷ್ಟು ದೊಡ್ಡದು ಒಂದೇ. ಮಳೆ ನಿಮ್ಮ ಮಳೆ ಬೀಳ್ತಿದೆಯಲ್ಲ ಈಗ, ಚೆನ್ನಾಗಿ ಬಂದ್ಬಿಟ್ಟಿದೆ. ಸೊ ನಮ್ಮತ್ತೆ ಇನ್ನು ಕಟ್ ಮಾಡೋಕ್ಕೆ ಹೋಗಿದ್ದಾರೆ ಇನ್ನೊಂದೆರಡು ಗಿಡ. ನಾನು ಇಲ್ಲಿ ಬದಿನ ಮೇಲೆ ಕೂತಿದ್ದೀನಿ. ಸೊ ಹುರುಳಿಕಾಯಿ ಅಷ್ಟೇ ಚೆನ್ನಾಗಿತ್ತು, ನಾನೊಂದೆರಡು ಕಿತ್ಕೊಂಡು ಬಂದೆ ಹುರುಳಿಕಾಯಿ. ಸೊ ಅತ್ತೆ ಎಲ್ಲ ಕಿತ್ಕೊಡ್ತಿದ್ದಾರೆ ಈಗ. ಮಳೆ ಹನಿ ಬರ್ತಾ ಇರೋದಕ್ಕೆ ತುಂಬ ಚೆನ್ನಾಗೈತೆ. ಎಷ್ಟು ಚೆನ್ನಾಗಿರ್ತದೆ ಕೂತ್ಕೊಳ್ಳೋಕ್ಕೂ, ತಣ್ಣಗಿರ್ತೈತೆ.
ಇವಾಗಾದ್ರೂ ಓಕೆ, ಬಿಸ್ ಬೇಸಿಗೆಗಾಲದಲ್ಲಿ ಎಷ್ಟು ಅಲ್ಲಿರುತ್ತೆ.
ಹ್ಞೂ, ಮರ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ,
ನೀ ತಾಳಮ್ಮನ ಹ್ಞೂ ಬಾನ.
ಸ್ವೀಟಾಗೈತೆ.
ಏ ದೇವಸ್ಥಾನ ಹೋಯ್ತಾರ ಕಣ.
ತುಂಬ ಚೆನ್ನಾಗಿರ್ತದೆ.
ಇಲ್ಲ, ಅಲ್ಲಿ ಎಚ್ಚರಪಳ್ಳಿ ದೇವಸ್ಥಾನ.
ಆ ಅದ್ರ ಮೇಲಿಂದ ಹಿಂಗ್ ಬರಂಗೆ.
ಇದು ನೀರಿನ ಬಾಟ್ಲಿ ಇಕ್ಬಿಟ್ಟು ನಮ್ಮ ಅಪ್ಪನ ಹಿಂಗ್ ಹಿಂಗ್ ಮಾಡ್ದ.
ಓ, ಅಂತವೆಲ್ಲ
ಅದು ಎಲ್ಲೋ ಮ್ಯಾಲ್ ನಿಂತಿರಂಗೆ ಫೋಟೋ ಶೂಟ್ ಮಾಡೋರೆಲ್ಲ ಹಂಗೆ ಮಾಡ್ತಾರಲ್ಲ.
ಅಂಕಲ್, ನೀವು ಫೋಟೋಗ್ರಾಫರೇ ಆಗ್ಬೇಕಿತ್ತು ಬಿಡಿ.
ಬೀಗ ತಾಡೋದ್ರೇನವ?
ಕೊಡ ಇಲ್ಲಿ ಕಿರಿತು.
ಬೇಗಿದೆ ನನಗೆ ಗೊತ್ತಿಲ್ಲ.
ಏ, ಇಲ್ಲಿ ಒಂದು ನಿಮಿಷ ಕೊಡ ಇಲ್ಲಿ.
ಸೀತಾಫಲ ಸಣ್ಣ ಸಣ್ಣ ಎಲ್ಲ ಆಗ್ತಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಸೀಸನ್ಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಸಣ್ಣ ಸಣ್ಣದಾಗ್ತಾ ಇದೆ.
ಬಾ, ಇದು ಉಲ್ಟಾ ತೋರ್ಸಿದ್ರೆ ಸರಿಯಾಗೇ ಮಾಡ್ಕೊಡ್ತದೆ.
ಎಲ್ಲ ಫೋಟೋ ಶೂಟ್ ಮಾಡ್ತಿದ್ದಾರೆ, ಫೋಟೋ ತೆಗಿತಾ ಇದ್ದಾರೆ. ಎಲ್ಲಿ ಫೋಟೋ ಶೂಟ್ ಮಾಡ್ತಿರೋದು ಯಾರಿಗೆ? ಇವರು ಫಿಲಮ್ ಆ್ಯಕ್ಟರ್ಗೆ.
ಆ ಇಟ್ಬಿಡಿ ಕೆಳಕಿಡಿ.
ಯಾರಪ್ಪ ಇವರು?
ಹಾ ಹಾ ಈಗ ಸರಿ ಬತ್ತೈತೆ ಬತ್ತೈತೆ.
ಇರೋ, ನಾನು ತೆಗ್ದೋಗ್ತೀನಿ, ಇರಲ್ಲ.
Hello hi friends, good morning, welcome back to Shwetha Sri lifestyle YouTube channel. ಇವತ್ತು ಊರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳ ಬೆಳಗ್ಗೆನೆ ಮಳೆ ಜಿಡಿ ಹಿಡ್ಕೊಂಡಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತಣ್ಣಗೆ ತಂಪಾಗಿ ಸಣ್ಣದಾಗಿ, ಜೋರು ಮಳೆ ಇಲ್ಲ, ಸಣ್ಣ ಮಳೆ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ ಮಳೆ ಹನಿ. Hi baby, what are you doing? ನೋಡಿ ಎಟ್ಕಲ್ಲ ಅಂತೇಳಿ ಚೇರ್ ಹಾಕ್ಕೊಂಡು ಹತ್ತು ಕೂತ್ಕೊಂಡು ಕಡಲೆ ಬೀಜ ಉರಿತಾವಳೆ. ಇಲ್ಲೊಂದ್ಸತಿ ಹುರಿದಿಟ್ಟಿದ್ದಾಳೆ, ಈಗ ನನಗೆ ಅವಳಿಗೆ ಈಗ ಉರಿತಾ ಇದ್ದಾಳಲ್ವೇನೋ. ಚಳಿಗೆ ಕಡಲೆ ಬೀಜ ತಿನ್ನಬೇಕು ಅಂತ ಅನ್ನಿಸ್ತು ಮಗುಗೆ, ಅದಕ್ಕೆ ಕಡಲೆ ಬೀಜ ಹುರ್ಕೊತಾ ಐತೆ.
ಇದಕ್ಕೆ ಬೆಲ್ಲ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಕಡಲೆ ಬೀಜನೂ ತಿನ್ನಬೇಕು.
ಹ್ಮ್ ಆಫ್ ಮಾಡಮ್ಮ, ಸಾಕು.
ಸಾಕಾ? ಆಯಿತಾ?
ಹ್ಮ್
ಹ್ಞೂ, ಸಿಮ್ಮಲ್ಲಿ ಇಟ್ಕೊಂಡು ಹುರ್ದಾ?
ಹ್ಮ್
ಹ್ಞೂ. ತಿಂಡಿ ತಿಂದಾ?
ಹ್ಮ್
ಸ್ಕೂಲ್ಗೆ ಹೋಗ್ದಿರಾ ಏನಿದು ಕಡಲೆ ಬೀಜ ಹುರ್ಕೊಂಡು ತಿಂತಾ ಇದೆಯಾ? ಹ್ಞೂ,
ಇವತ್ತು ಸ್ಕೂಲ್ ಇದ್ದಿದ್ದು ಕೀರ್ತನೊಂದು ಅವಳು ಹೋಗಿಲ್ಲ.
ಕಡಲೆ ಬೀಜನೂ ತುಂಬ ಒಳ್ಳೆಯದು, ಎಣ್ಣೆ ಅಂಶ ಇರುತ್ತಲ್ವ ಇದರಲ್ಲಿ. ಸೊ ಹಾಗಾಗಿ ಕಡಲೆ ಬೀಜನೂ ತಿನ್ನಬೇಕು. ಕಡಲೆ ಬೀಜದ ಚಿಕ್ಕಿ ಮಾಡ್ತಾರಲ್ಲ, ಅದನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜದ ಚಿಕ್ಕಿನೂ ಮಾಡ್ಕೊಂಡು ತಿನ್ಬೋದು.
ಆ ಇವತ್ತು ಚಿಕ್ಕಿ ಮಾಡ್ಬೋದು ನಾವು. ಕಳೆ ಬೀಜನ ಕಟ್ ಕಟ್ ಮಾಡಿಬಿಟ್ಟು ಆಮೇಲೆ ಏನು ಬೆಲ್ಲ ಪಾಕ ಮಾಡಿ ಅದಕ್ಕೆ ಒಂದು ಶೇಪಲ್ಲಿ ಹಿಂಗೆ ಒಂಥರ ಮಾಡಿದ್ರೆ ಆಮೇಲೆ ಅದನ್ನ ಏನು ಗಟ್ಟಿ ಮಾಡಬೇಕು.
ಆಯಿತು.
ಗಟ್ಟಿ ಮಾಡಿ ಕಟ್ ಮಾಡಬೇಕು. ಹಾಗೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಸ್ವಲ್ಪ ಇವತ್ತು ಕೊತ್ತಂಬರಿ ಬೀಜ ಮತ್ತು ಹೀರೆಕಾಯಿ ಬೀಜ ಇತ್ತು. ಸೊ ಹಂಗಾಗಿ ಅದನ್ನೆಲ್ಲ ಮಾಡೋಣ. ಮಳೆ ಬಂದಿತ್ತಲ್ಲ ಬೆಳಗ್ಗೆಯಿಂದ, ಈಗ ಚೆನ್ನಾಗಿರುತ್ತೆ. ಸ್ವಲ್ಪ ತೇವ ಇದೆಯಲ್ಲ ಅಂತ ಹೇಳಿ ಬಂದು ಎಲ್ಲ ಕೈ ಗುದ್ಲಿಲಿ ಎಲ್ಲ ಕಟ್ ಮಾಡ್ತಾಯಿದ್ದೀವಿ. ಎರೆಹುಳ ಎಲ್ಲ ಇದೆ. ಸೊ ಇಲ್ಲಿ ಎರೆಹುಳ ಇದ್ದರೆ ಅದು ತುಂಬ ಚೆನ್ನಾಗಿರುತ್ತೆ ಗೊಬ್ಬರ. ಸೊ ಈಗ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಇಷ್ಟೇ ಇಷ್ಟಾಗಲ ಎಲ್ಲ ಅಗಿತಾ ಇದ್ದೀನಿ. ಬಿಡು, ಏನೇನೋ ಬೀಜ ಎಲ್ಲ ಮಿಕ್ಸ್ ಮಾಡಿ ಕವರೇ ಕೊಟ್ಬಿಟ್ಟಿದ್ದೀರಾ ಅವಳಿಗೆ.
ಏ,
ಬಿಡ, ಅದೆರಡು ಹಾಕೋಣ ಇಲ್ಲಿ.
ಅದು ಅರ್ಚಿದು ಸಖತ್ ಜಾಸ್ತಿ ಅರ್ಚ್ಬೇಡ. ಆ ಕವರಲ್ಲಿ ಇರೋ ಅರ್ಚಮ್ಮ.
ಚಕ್ಕೋತಾಗಿದ್ದು ಬೇಡ ಜಾಸ್ತಿ. ಯಾವ ಕವರು?
ಆ
ಇದು ಸಬ್ಬಕ್ಕಿ ಸೊಪ್ಪಿನ ಬೀಜ. ಇರು,
ನಾನು ಹಾಕ್ಲಾ ಅಮ್ಮ? ಹ್ಮ್
ಹ್ಞೂ ಇರು, ಸಾಕು ಸಾಕು. ಇನ್ನೊಂದು ಮಡಿಗೆ ಚೆಲ್ಬಿಟ್ಟು ಅದಕ್ಕೆ ಹಾಕೋಣ. ಈಗ ಇದು ಕೊತ್ತಂಬರಿ ಸೊಪ್ಪಿನ ಬೀಜ.
ಕೈಯಾಡ್ಬೇಕು. ಏ ಮಂದಾದ.
ಸಾಕು ಮುನು.
ಆ ಬೀಜ ಹಾಕ್ತೀನಿ ನಾನು.
ಇದು ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಎರಡು ಮಿಕ್ಸ್. ಸಾಕು ಸಾಕು, ಇನ್ನೊಂದು ಮಡಿ ಬೇಡ, ಇನ್ನೊಂದು ಮಡಿ ಮಾಡ್ತೀನಿ, ಅಲ್ಲಿಗೆ ಹಾಕೋಣ.
ಇದೊಂದು ಕಡೆ ಒಂದೊಂದು ಕಡೆ ಹಾಕು. ಹಾ, ಇದು
ಇದು ಹಾಕ್ಬಿಟ್ಟು ಎಲ್ಲ ಹಿಂಗೆ ಮಾಡಬೇಕಾ?
ಹ್ಮ್ ಕೈಲಿ ಕೈ
ಮೋನು ಸುಮ್ಮನಿರೋ ಸಾಕು ಕಣೋ,
ಕೈಲಿ ಅಂದು
ಎಲ್ಲ ಒಂದೇ ಕಡೆ ಹಿಂಗೆ ಎರ್ಚ್ಬಿಟ್ರೆ
ಕಡ್ಡಿ ಬಿದ್ದದೆ.
ಮತ್ತೆ ಈಗ ಎತ್ಕೊಳ ಆ ಕಡೆ.
<laughs>
ಮತ್ತೆ ಎಲ್ಲ ಗುದ್ಲಿ ಇಲ್ಲಿ ಈ ಥರ
ಕಡ್ಡಿ ಹಾಕು ಅಲ್ಲಿ ಹಾಕಿ.
ಅಜ್ಜಿ, ಇದನ್ ಮಾತ್ರ ಇದು ಕಟ್ ಮಾಡಿ ಇವ ಚಿಕ್ಕ ಚಿಕ್ಕ ಹೋಗಲ್ಲ ಇಲ್ಲಿ.
ಮಾಡಿದ್ರೆ ಮಣ್ಣೆಲ್ಲ ಮುಚ್ಕೊಳ್ಳುತ್ತೆ.
ಇದನ್ನ ಕುಯ್ರಿ.
ಏನ್ ಹಾಕು?
ಚಿಕ್ಕ ನಿಮ್ಮ ಹತ್ರ ಅದಲ್ಲ, ಅದೇ ಕುಯ್ರಿ.
ಕಳೆ ಕುಡ್ಲು, ಕುಡ್ಲಲ್ಲ.
ಅದೇ ಕುಯ್ರಿ. ಕೂದ್ಲು
ಕಳೆ ಕುಡ್ಲು ಕಣೋ.
ನೋಡಿ ಬೀಜ ಇರೋದೆಲ್ಲನೂ ಮಣ್ಣು ಈ ಥರ
ಕೂದ್ಲು ಅಲ್ಲ ಅದು.
ಕುಡ್ಲಲ್ಲ.
ಎಳೆದ್ರೆ ಎಲ್ಲ ಒಳಗೋಗುತ್ತೆ ಭೂಮಿ ಒಳಕ್ಕೆ.
ಏನಪ್ಪ?
ಇದು ಕುಯ್ತೀರಾ?
ಅಯ್ಯೋ, ನಾನು ಈಗ ಕೆಲಸ ಮಾಡ್ತಾ ಇದ್ದೀನಿ.
ಲೇ ಬಾರ ಇಲ್ಲಿ.
ಆ ಕಡೆ ಅಗಿಬೇಕು. ಇದೆಲ್ಲ ಒಂದು ಮಡಿ ಚೆಲ್ಲಾಯಿತು. ಈಗ ಆ ಕಡೆ ನಡಿ.
ಹ್ಮ್ ಅಲ್ಲಿ ಹುಳ.
ಅಲ್ಲಿ ಅಲ್ಲಿ ಹುಳ ಅದು ಹಂಗೇನೆ ಇರೋದದು.
ಸರಿ, ಕೊಡಿಲಿ ಒಂದು ನಿಮಿಷ.
ನೋಡು, ಎಲ್ಲೆಲ್ಲೋ ಅಗಿತಿಯಲ್ಲ.
ಹ್ಮ್ ಕೊಡಮ್ಮ, ನಾನು ಕೆತ್ತೀನಿ.
ಆಯ್ತಲ್ಲ, ಅಲ್ಲಿಂದ ಮಾಡಿ. ಅಲ್ಲೆಲ್ಲ ಇಲ್ಲಿ ಒಂದು ಸಮವಾಗಿ ಮಾಡ್ಬೇಕು ತಾನೇ. ಮುಂದಕ್ಕೆ ಹೋಗು, ನಾನು ಅಲ್ಲಿ ಕೆತ್ತಿರೋ ನೇರದಿಂದ ಕೆತ್ತು. ಇನ್ನ ಮೇಲೆ ಮುಂದಕ್ಕೆ ಮೇಲ್ಕೆ, ಇನ್ನ ಮೇಲೆ, ಇನ್ನ ಇನ್ನ ಹಾಂ ಅಲ್ಲಿ, ಹಾಂ ಅಲ್ಲಿಂದ ಅಲ್ಲಿಂದ ಒಂದು ಸಮಕ್ಕೆ ಉದ್ದಕ್ಕೆ ಎಳ್ಕೊಂಬ.
ಆಹಾ, ಹಂಗ್ ಮ್ಯಾಲ್ ಬಿಟ್ರೆ ನೋಡಿ, ಇನ್ನೊಂದ್ ಕಡೆ ಕೊಂಟೋದಿರ.
ಹುಳಗಳು ಹುಳಗಳು ಎಷ್ಟೊಂದು ಇರ್ತವೆ.
ಹ್ಮ್
ನೋಡು ಇಲ್ಲಲ್ವಾ, ಇಲ್ಲಿ ಒಂದೊಂದ್ ಕಡೆ ನೋಡಿ, ಇಲ್ಲೆಲ್ಲ ಬರ್ತಾವ ಹುಳ.
ಹ್ಞೂ
ಇಲ್ಲೆಲ್ಲ ಹುಳ ಅವೆ, ಇಲ್ಲೆಲ್ಲ ಹುಳ
ಅದಾಕದೆ ಹಂಗೆ ಅವ ಸಾಯಿ.
ಮೋನು ಹಾವು ಅಂತ ಎದುರಿಸ್ಬಿಟ್ಲು.
ಅವೆ.
ನಿಜ ಮಮ್ಮಿ, ದಾವೆ.
ಏ ಹುಳ ಕಣೆ.
ಹಾವೆಲ್ಲ ಕಣ್ ಸುಮ್ಮನಿರ. ಕೀರ್ತು ಒಬ್ಬಟ್ಟು ಮಾಡಿ ಬಂದ, ಒಬ್ಬಟ್ಟು ಮಾಡಿ ತೊಟ್ಟಿಕ್ಕಿ ತಿಂದು ತಿಂದು ಬಂದ್ರಿ ಅಂತ ಅವಳಲ್ಲ.
ಆರಿಕೊಂಡು.
ಅಜ್ಜಿ.
ಈಗಂತೂ ಎಲ್ಲಿ ನೋಡಿದ್ರೂ ಇರುವೆಗಳು ಜಾಸ್ತಿ ಆಗಿಬಿಟ್ಟಿದೆ ಊರಲ್ಲಿ. ಇಲ್ಲಿ ಮನೆ ಹಿಂದೆ ತೋಟದಲ್ಲಂತೂ ಫುಲ್ಲು ಇರುವೆ ಗೂಡುಗಳೇ ಕಟ್ಬಿಟ್ಟಿದೆ. ಸೊ ಹಾಗಾಗಿ ಹುಲ್ಲೆಲ್ಲ ಕಿತ್ಬಿಟ್ಟು ಅದಕ್ಕೆ ಪೌಡ್ರ್ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಅತ್ತೆ ಹಾಗೂ ಬೇಡ ಕೀಳ್ಬೇಡ, ಎಲ್ಲ ಕಾಲ ಮೇಲೆ ಬರುತ್ತೆ ಅಂತಂದರು. ಸೊ ನಾನು ಇಲ್ಲ ನೋಡೋಣ ಇರಿ, ಸೊ ದೂರ ನಿಂತ್ಕೊಂಡೆಲ್ಲ ತೆಗಿತೀನಿ ಅಂತ ಹೇಳಿಬಿಟ್ಟು ಎಲ್ಲ ಕೀಳ್ತಾ ಇದ್ದೀನಿ. ಇಲ್ಲಂತೂ ಫುಲ್ ಗೂಡಿದೆ. ಅಕಸ್ಮಾತ್ ಯಾರಾದರೂ ನೋಡ್ದಿರಾ ಮಿಸ್ಸಾಗಿ ಕಾಲಿಟ್ಬಿಟ್ರಂತೂ ಅಷ್ಟೇನೆ. ಸೊ ಎಷ್ಟು ಕೆರ್ಕೊಬೇಕು ಅಂದರೆ ನೋವಾಗುತ್ತೆ, ಅಷ್ಟು ಸಿಕ್ಕಾಪಟ್ಟೆ ಇರುವೆ ಕಚ್ಚಾಕ್ಬಿಡ್ತೈತೆ. ಸೊ ಇದನ್ನೆಲ್ಲ ತೆಗೆದು ಆಚೆ ಹಾಕಿದ್ರೆ ಆಮೇಲೆ ಪೌಡ್ರ್ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಊರಿಗೆ ಬಂದು ಈ ಸಲ ಒಂದೆರಡು ದಿವಸ ಇದ್ವಿ. ಸೊ ನಾಳೆ ಬೇರೆ ಆ ಕೆಂಪಮ್ಮನ ದೇವಸ್ಥಾನ ಇದೆ ಊರಲ್ಲಿ. ಸೊ ಕೆಂಪಮ್ಮಂದು ಜಾತ್ರೆ ಇದೆ ಅಂತ ಹೇಳಿ ಇರಿ ಅಂತಂದರು. ಹುಡುಗರು ರಜದಲ್ಲಿ ಇರೋಣ ಅಂತಂದರೆ ಯಾವಾಗ ಇರ್ತಾ ಇರಲಿಲ್ಲ. ಈಗ ಸ್ಕೂಲ್ ಸ್ಟಾರ್ಟ್ ಆದಾಗ ಇರೋಣ ಅಮ್ಮ ಒಂದು ಟೂ ಡೇಸ್ ಅಂತ ಹೇಳಿ. ಸೊ ಹಾಗಾಗಿ ನಾವು ಊರಲ್ಲೇ ಇದ್ವಿ ಟೂ ಡೇಸು. ಅವಾಗ ಏನಾದ್ರು ಸ್ವಲ್ಪ ಸೊಪ್ಪೇನಾದ್ರು ಚೆಲ್ಲೋಣ ಮಡಿ ಮಾಡಿಬಿಟ್ಟು ಅಂತ ಹೇಳಿ, ಮನೆಗೆ ಸೊಪ್ಪಾಗುತ್ತೆ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಅಂತ ಹೇಳಿ.
ಚೆನ್ನಾಗಿರುತ್ತೆ. ಎಷ್ಟೊಂದು ಬಂದಿದೆ, ಈಗ ಗಾಳಿಗೆಲ್ಲ ಒಡೆದೋಗಿತ್ತು. ಸೊ ನಾನು ಮೇಲಿರೋದು ಚೆನ್ನಾಗಿರೋದು ಮಾತ್ರ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊಪ್ಪು ಮಡಿ ಥರ ಎಲ್ಲ ಮಾಡಿ ಒಂದು ಮೂರು ಮಡಿ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಹೀರೆಕಾಯಿ ಬೀಜ ಎಲ್ಲ ಇತ್ತು, ಅದನ್ನೆಲ್ಲ ಚೆಲ್ಬಿಟ್ಟು ಬಂದಿದ್ದೀವಿ. ಈಗ ಒಬ್ಬಟ್ಟು ಮಾಡೋಣ.
ಸೊ ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟು ಹೋಗಿ ಹೊಲ್ದ ಮಡಿಯೆಲ್ಲ ಮಾಡಿ ಸೊಪ್ಪೆಲ್ಲ ಚೆಲ್ಬಿಟ್ಟು ಬಂದ್ವಿ. ಸೊ ಈಗ ಒಬ್ಬಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಈಗ ಬಂದು ಮೈದಾ ಎಲ್ಲ ಕಲಸಿಟ್ಟು ಹೋಗಿದ್ದೆ. ಸೊ ಈಗ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಊರಲ್ಲಿ ಬಾಳೆ ಎಲೆ ಇತ್ತಲ್ವ, ಸೊ ಹಾಗಾಗಿ ಬಾಳೆ ಎಲೆಯಲ್ಲಿ ತಟ್ಟು ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿಬಿಟ್ಟು ಬಾಳೆ ಎಲೆ ಮೇಲೆ ಒಬ್ಬಟ್ಟು ತಟ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು, ಚೆನ್ನಾಗಿ ಅನಿಸ್ತು, ಒಂಥರ ತುಂಬ ಚೆನ್ನಾಗಿತ್ತು. ನಾನು ಯಾವತ್ತೂ ಬಾಳೆ ಎಲೆ ಮೇಲೆ ತಟ್ಟಿರಲಿಲ್ಲ, ಇದೇ ಫಸ್ಟು. ತುಂಬ ಚೆನ್ನಾಗಿತ್ತು.
ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಣ ಹೇಗಿದೆ ಅಂತ.
ನೀವು ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾರಾದರೂ ಬಾಳೆ ಎಲೆ ಮೇಲೆ ಒಬ್ಬಟ್ಟು ತಟ್ಟಿದ್ದೀರಾ, ಹೇಗಿರುತ್ತೆ ಟೇಸ್ಟು, ಡಿಫ್ರೆಂಟಾಗಿರುತ್ತಾ, ಸೇಮ್ ಒಂದೇ ಟೇಸ್ಟ್ ಇರುತ್ತಾ ಅಂತ ಹೇಳಿ.
ಕವರ್ ಮೇಲೆ ತಟ್ಟುವಂಥ ಒಬ್ಬಟ್ಟೆ ಬೇರೆ ರೀತಿ ಇರುತ್ತೆ. ಇಲ್ಲಿ ಬಾಳೆ ಎಲೆ ಫ್ರೆಶ್ ಆಗಿತ್ತು. ಸೊ ಹಂಗಾಗಿ ಬಾಳೆ ಎಲೆಯಲ್ಲಿ ಒಂದ್ಸತಿ ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಅಲ್ಲಿ ತಿರ್ವಾಕಪ್ಪ.
ಇವತ್ತು ಬೇಳೆ ಒಬ್ಬಟ್ಟು ಮಾಡ್ತಾ ಇದ್ದೀವಿ.
ಮಮ್ಮಿ.
ಹ್ಞೂ ಮೋನಿಶ್ ಅವರೊಂದು ಒಬ್ಬಟ್ಟು ಮಾಡ್ತಿದ್ದಾರೆ. ತೋರಿಸು,
ಅಮ್ಮ ಆಯ್ತು.
ಇಟ್ಕೋ ನಮ್ದಾಗೋವರೆಗೂ. ಹಂಗೆ ಒಂದು ಫೋಟೋ ತಗೋ. ಹ್ಞೂ ಅಲ್ಲಿ
ಮಾಡಿದ್ದೀನಿ, ಸರಿಯಾಗಿ ಮಾಡಿದ್ದೀನಾ?
ಕೊಡಿಲಿ ತೆಗಿ.
ಹ್ಮ್ ಅಮ್ಮ. ಮಮ್ಮಿ.
ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದೀವಿ ಅಜ್ಜಿ ತಾತಂಗೆ ನಮಗೆ ಎಲ್ಲರಿಗೂ. ಸೊ ನಮ್ಮ ಮೋನೂ ನಾನು ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳಿ ಅವಳು ಒಂದು ಬಾಳೆ ಎಲೆಯಲ್ಲಿ ಒಬ್ಬಟ್ಟು ಮಾಡ್ತಿದ್ದಾಳೆ. ಈಗ ನನ್ನ ಮಗಳು ಮಾಡ್ತಿದ್ದಾಳೆ. ನಾನು ನಮ್ಮ ಅಕ್ಕನ ಮನೇಲಿ ಲಾಸ್ಟ್ ಟೈಮ್ ಎಲ್ಲರೂ ಅಲ್ಲಿ ಹಬ್ಬಕ್ಕೆ ಹೋಗಿದ್ವಲ್ಲ, ಅವಾಗೆಲ್ಲ ಒಬ್ಬಟ್ಟು ತಟ್ಟೋದು ಕಲ್ತ್ಕೊಂಡಿದ್ಲು. ಸೊ ಹಂಗಾಗಿ ಇವಾಗ ನಾನು ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ.
ನನ್ನ ತೋರಿಸು ಮಮ್ಮಿ.
ನಮ್ಮ ಮೋನಿಶಾ ಅವರು ನೋಡಿ ಬಾಳೆ ಎಲೆ ಮೇಲೆ ಒಬ್ಬಟ್ಟು ತಟ್ತಾ ಇದ್ದಾರೆ.
ಹೀಗಿತ್ತು ಎರಡು ದಿನ ಊರಿನಲ್ಲಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡ್ಕೊಳ್ಳಿ. Thank you so much. Next ವ್ಲಾಗಲ್ಲಿ ನಾಳೆ ಕಂಟಿನ್ಯೂಸ್ ಆಗಿ ಬರ್ತೀನಿ. Thank you, bye bye.